ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಹೃದಯ ಬಡಿತ ಇದು ನಿಂದೇನೆ ಭಾಗ 56. ತ್ರಿಶಾಂತ್ ತನ್ನ ಆಟವನ್ನು ಶುರು ಮಾಡಿದ್ದ. ರಿಷಿಗೆ ಫೋಟೋ ಕಳುಹಿಸಿ ಬ್ಲ್ಯಾಕ್ ಮೇಲ್ ಮಾಡುವುದರ ಜೊತೆಗೆ ಎರಡು ಆಪ್ಷನ್ ಸಹ ನೀಡಿದ್ದ. ಮುಂದೆ ರಿಷಿ ನೆಲಕ್ಕೆ ಉರುಳಿದ್ದ ನೋಡಿ ಸಂಹಿತಾ, ಸಂಗೀತ ಓಡಿ ಬಂದಿದ್ದರು. ಸರ್, ಸರ್ ಏನಾಯಿತು ಎಂದು ಅವನ ಕೆನ್ನೆ ತಟ್ಟಿ ಎಚ್ಚರಿಸಲು ಪ್ರಯತ್ನ ಮಾಡಿದಳು. ಆದರೂ ಆಗದಿದ್ದಾಗ ತನ್ನ ಬಾಟಲ್ನಲ್ಲಿದ್ದ ನೀರನ್ನು ಅವನ ಮುಖಕ್ಕೆರಚಿದಳು. ಮೆಲ್ಲಗೆ ಕಣ್ಣು ತೆರೆದ. ಸರ್ ಏನಾಯಿತು, ಯಾಕೆ ಹಾಗೆ ಬಿದ್ದುಬಿಟ್ರಿ ಎಂದು ಕಣ್ಣು ತುಂಬಿಕೊಂಡು ಕೇಳಿದಳು ಸಂಹಿತಾ. ಏನಿಲ್ಲ, ನೀನು ಶ್ರೀವಾತ್ಸವ್ ಮನೆಯವಳಾ ಎಂದು ತಡವರಿಸಿ ಕೇಳಿದ. ಹೌದು ಸರ್, ಆದರೆ ಅದಕ್ಕೂ ನೀವು ಬಿದ್ದಿದ್ದಕ್ಕೂ ಏನು ಸಂಬಂಧ ಎಂದು ಮುಗ್ಧವಾಗಿ ಕೇಳಿದಾಗ, ಏನಿಲ್ಲ, ನಿಮ್ಮ ಅಕ್ಕ ಸಮನ್ವಿ ಶ್ರೀವಾತ್ಸವ್ ಇವಾಗ ಎಲ್ಲಿದ್ದಾಳೆ ಎಂದವನ ಪ್ರಶ್ನೆ ವಿಚಿತ್ರ ಎನಿಸಿತವಳಿಗೆ. ಅವಳು ಯಾರನ್ನೋ ಪ್ರೀತಿ ಮಾಡಿ ಮದುವೆ ಆದಳು ಅಂತ ಅಷ್ಟೇ ಗೊತ್ತಿರೋದು ಸರ್, ಆದರೆ ಅವಳು ಈಗ ಎಲ್ಲಿದ್ದಾಳೆ ಗೊತ್ತಿಲ್ಲ. ಅದೆಲ್ಲ ಯಾಕೆ ಸರ್ ಎಂದು ಕಣ್ಕಣ್ಬಿಟ್ಟು ಕೇಳಿದಳು. ಏನಿಲ್ಲ, ನಿಮಗೆ ಕ್ಲಾಸಿದೆ ಅಲ್ವಾ, ಹೊರಡಿ ಎಂದು ಅಲ್ಲಿಂದ ಹೊರಡಲನುವಾದ. ಸರ್ ಎಂದು ಕರೆದು ತನ್ನ ಊಟದ ಬಾಕ್ಸ್ ಅವನತ್ತ ಚಾಚಿದಳು. ಯಾಕೆ, ಏನಿದು ಎಂದು ಅವಳನ್ನು ದಿಟ್ಟಿಸಿ ಕೇಳಿದಾಗ, ನೀವು ತುಂಬ ವೀಕ್ ಆಗಿದ್ದೀರಾ ಸರ್, ಯಾಕೋ ಊಟ ಸರಿಯಾಗಿ ಮಾಡ್ತಿಲ್ಲ ಅನಿಸ್ತಿದೆ. ನೀವು ಊಟ ಚೆನ್ನಾಗಿ ಮಾಡಿ. ಒಂದು ವೇಳೆ ನಿಮ್ಮ ಚಿಂತೆ ನಾನಾಗಿದ್ದರೆ I am sorry, ನಾನು ನಿಮ್ಮಿಂದ ದೂರನೇ ಇರ್ತೀನಿ, ನೀವು ಚೆನ್ನಾಗಿರಬೇಕು ಅಷ್ಟೆ ಎಂದು ಅವನ ಕೈಗೆ ಬಾಕ್ಸ್ ಇಟ್ಟು ಅಲ್ಲಿಂದ ನಡೆದಳು. ಅವನ ಚಿತ್ತವೆಲ್ಲ ಈಗ ಸಂಹಿತಾಳ ಸುತ್ತುವರೆದಿತ್ತು. ಇಲ್ಲ, ಇವರಿಬ್ಬರಿಗೂ ಮೋಸ ಮಾಡಲ್ಲ, ಅವನ್ಯಾರೋ ಮೊದಲು ಅವನನ್ನು ಕಂಡು ಹಿಡಿಯಬೇಕು ಎಂದವ ಸಂಹಿತಾ ಕೊಟ್ಟ ಬಾಕ್ಸ್ ಹಿಡಿದು ಕ್ಯಾಂಟೀನ್ನತ್ತ ನಡೆದ. ಚಾರು ಹೇಳಿದ ಮಾತು ಕೇಳಿ ರೌಡಿಗಳ ಹುಡುಕಿ ಹೋಗಿದ್ದ ಋಷಭ್. ಅಂದು ಅವನಿಗೆ ಅವರು ಸಿಕ್ಕಿರಲಿಲ್ಲ. ಕೊನೆಗೆ ಕಾದು ಕಾದು ಅದೇ ಚಿಂತೆಯಲ್ಲಿ ಮುಳುಗಿಬಿಟ್ಟಿದ್ದ. ಮಾರನೇ ದಿನ ಬೆಳಗ್ಗೆ ಎದ್ದ ತಕ್ಷಣ ಅವರನ್ನು ಅರಸಿ ಹೊರಟಿದ್ದ. ಮತ್ತೆ ಯಾವುದೋ ಜಾಗದಲ್ಲಿ ಫೈಟಿಂಗ್ ಸೀನ್ ಮಾಡುತ್ತಿದ್ದರು ಅವರು. ನೇರವಾಗಿ ಅವರತ್ತ ನುಗ್ಗಿದವ ಒಬ್ಬನ ಕಾಲರ್ ಹಿಡಿದು, ಏಯ್ ನಾಯಿ, ನಿಜ ಬೊಗಳೋ, ಅವತ್ತು ಏನ್ ಮಾಡಿದ್ರಿ ಎಂದು ಅಬ್ಬರಿಸಿದವನ ಪರಿಗೆ ಹೆದರಿಬಿಟ್ಟರು ಅವರು. ಯಾಕೆ ಸರ್, ಯಾಕೆ ಹೀಗೆ ಕಾಲರ್ ಹಿಡಿತಿದ್ದೀರಾ, ಏನಾಯಿತು ಅಂತ ಮೊದಲು ಹೇಳಿ ಎಂದು ಅವನ ಕೈಯಿಂದ ಕಾಲರ್ ಬಿಡಿಸಿಕೊಳ್ಳಲು ನೋಡಿದ. ಆದರೆ ಅವ ಪ್ರಯತ್ನ ಪಟ್ಟಷ್ಟು ಇವನ ಹಿಡಿತ ಬಿಗಿಯಾಗಿತ್ತು. ಚಾರು ಮೇಲೆ ರೇಪ್ ಅಟೆಂಪ್ಟ್ ಆಗೋ ಥರ ನಾಟಕ ಮಾಡಬೇಕು ಅಂತ ಡೀಲ್ ಬಂದಿತ್ತು ಅಲ್ವಾ, ಮತ್ತೆ ಹೇಗೆ ನಿಜವಾಗಿಯೂ ಕಚಡ ಕೆಲಸ ಮಾಡಿದ್ರಾ ಎಂದು ಅವನ ಮುಖದ ಮೇಲೆ ಪಂಚ್ ಮಾಡಿದ.
ಅಮ್ಮ, ಇಲ್ಲ ಸರ್, ನಿಜವಾಗಿಯೂ ನಾವು ನಾಟಕ ಅಷ್ಟೇ ಮಾಡಿದ್ದು. ಆ ಹುಡುಗಿ ಪ್ರಜ್ಞೆ ತಪ್ಪುವವರೆಗೂ ಅಷ್ಟೇ ಅವಳನ್ನ ನಾವು ಮುಟ್ಟಿದ್ದು. ಅದೂ ಅವಳ ಕೆನ್ನೆಗೆ ಕೈಗೆ ಗಾಯ ಮಾಡಿದ್ದು ಮಾತ್ರ ನಾವು. ಉಳಿದದ್ದು ಎಲ್ಲ ಆ ಸರ್ ಮಾಡಿದ್ದು. ನಾವು ಹಾಗೇ ಬಂದ್ವಿ. ಅವಳು ಪ್ರಜ್ಞೆ ತಪ್ಪಿದ ಮೇಲೆ ಆ ಹುಡುಗೀನ ಎಲ್ಲೋ ಕರೆದುಕೊಂಡು ಹೋದ್ರು ಸರ್. ಕೇಳಿದ್ದಕ್ಕೆ ಇದೆಲ್ಲ ನಿಮಗೆ ಬೇಡ, ನಿಮ್ಮ ಕೆಲಸ ಎಷ್ಟೋ ಅಷ್ಟು ನೋಡಿಕೊಳ್ಳಿ ಅಂದ್ರು ಎಂದು ಚಾರು ಹೇಳಿಕೊಟ್ಟ ಅಷ್ಟು ಮಾತನ್ನ ಒಪ್ಪಿಸಿದ ರೌಡಿ. ಅವರು ಹಣ ನೀಡಿ ಕರೆ ತಂದಿದ್ದವರನ್ನ ಅವರ ವಿರುದ್ಧವೇ ಬಳಸಿಕೊಂಡಳು ಚಾರು. ಅವರ ಮಾತು ಕೇಳಿ ಕೈ ಬಿಟ್ಟವ ಕುಸಿದು ಹೋದ. ಭಾರವಾದ ಹೆಜ್ಜೆಗಳನ್ನಿಟ್ಟು ಕಾರ್ ಹತ್ತಿ ಕುಳಿತವ, ಅಂದರೆ ಅಣ್ಣಾ? ಅವನು ನನ್ನ ಅಕ್ಕನ ಜೀವನ ಹಾಳು ಮಾಡಿದ ಅಂತ ಚಾರು ಜೀವನ ಹಾಳು ಮಾಡಿದ್ನಾ? ಹಂಗಾದರೆ ಚಾರು ಹೊಟ್ಟೆಯಲ್ಲಿರುವ ಪಾಪು? ಅದೇನಾದ್ರೂ ನಿಜ ಆಗಿದ್ರೆ ನಿನ್ನ ಯಾವತ್ತೂ ಕ್ಷಮಿಸಲ್ಲ ಅಣ್ಣಾ. ನಮ್ಮ ಯೋಜನೆಯ ಪ್ರಕಾರ ನನ್ನಕ್ಕ ಅನುಭವಿಸಿದ ನೋವು ಅವರಿಗೆ ಅರ್ಥ ಮಾಡಿಸುವುದಷ್ಟೇ ನಮ್ಮ ಉದ್ದೇಶ. ಆದರೆ ಅದೇ ನೋವನ್ನ ಅವರಿಗೆ ಕೊಡುವ ಯೋಚನೆ ಕನಸಲ್ಲೂ ಊಹೆ ಮಾಡಿರಲಿಲ್ಲ. ನೀನು ಹಾಗೆ ತಾನೇ ಹೇಳಿದ್ದು? ಮೊದಲು ಚಾರು ಮೇಲೆ ಅತ್ಯಾಚಾರ ಆಗಿದೆ ಎಂದು ಬಿಂಬಿಸುವುದು, ಅದರಿಂದ ಆ ಕುಟುಂಬ ನರಳಿದ ಮೇಲೆ ಸತ್ಯ ಹೇಳುವುದು ಅಂತ. ಆದರೆ ನೀನು ಮೋಸ ಮಾಡಿದೆ ಅಣ್ಣ. ಆ ಪ್ಲಾನ್ ಸಕ್ಸಸ್ ಆಗದಿದ್ದಾಗ ಕೊನೆಗೆ ಅವಳನ್ನ ಅವರಿಂದ ದೂರ ಮಾಡಿ ನೋವು ಕೊಡೋಣ, ಕೊನೆಗೆ ಎಲ್ಲರ ಮುಂದೆ ನಿಜವನ್ನ ಒಪ್ಪಿ ಚಾರು ಜೊತೆ ಜೀವನ ಮಾಡ್ತೀಯ ಅಂತ. ಆದರೆ ಅದಕ್ಕೂ ಮೊದಲೇ ಅವಳ ಜೊತೆ, ಛೇ ಇಲ್ಲ, ನನ್ನಣ್ಣ ಅಂಥವನಲ್ಲ, ಇಲ್ಲೇನೋ ಕನ್ಫ್ಯೂಷನ್ ಆಗಿದೆ ಎಂದು ಕಣ್ಣೊರೆಸಿಕೊಂಡು. ಎಸ್, DNA test ಮಾಡಿಸ್ತೀನಿ. ಅವನಿಗೆ ಗೊತ್ತಾಗದಂತೆ ಮಾಡಿಸ್ತೀನಿ. ಅದು ನಿಜ ಆದರೆ ಮಾತ್ರ ಇನ್ನೆಂದೂ ನಾನವನನ್ನ ಅಣ್ಣ ಅಂತ ಒಪ್ಪಿಕೊಳ್ಳಲ್ಲ ಎಂದು ಅಲ್ಲಿಂದ ನಡೆದವ ಸೀದಾ ತಲುಪಿದ್ದು ಶ್ರೀಯ ಸ್ಟೇಷನ್ಗೆ. ಅಣ್ಣಾ ಅಣ್ಣಾ ಬೇಗ ಬಾ ಎಂದು ಶ್ರೀಯನ್ನ ಎಳೆದೇ ಒಯ್ತಿದ್ದ. ಅಲ್ಲಿ ಯತೀಶ್ಚಂದ್ರ ಅವರ ಗೈರು ಅವರಿಗೆ ಉಪಯೋಗ ಆಗಿತ್ತು. ಎಲ್ಲಿಗೋ, ಯಾಕೋ ಎಂದವನಿಗೆ ಚಾರುವಿನದೇ ಚಿಂತೆ. ಅಣ್ಣ ಪ್ಲೀಸ್ ಬಾ, ನನ್ನ ಫ್ರೆಂಡೊಬ್ರಿಗೆ ಬ್ಲಡ್ ಬೇಕು, ನಿಂದು ಓ ಪಾಸಿಟಿವ್ ಅಲ್ವಾ, ಯಾರಿಗಾದ್ರೂ ಕೊಡಬಹುದು ನೀನು ಎಂದಾಗ ವಿಧಿಯಿಲ್ಲದೆ ಅವನ ಜೊತೆ ಹೆಜ್ಜೆ ಹಾಕಿದ್ದ. ಅದ್ಯಾವುದೋ ಆಸ್ಪತ್ರೆಗೆ ಕರೆದುಕೊಂಡು ಹೋದವ ಸುಳ್ಳು ಹೇಳಿ ಒಂದಷ್ಟು ಬ್ಲಡ್ ಜೊತೆಗೆ ಅವನ ಕೂದಲು, ಚರ್ಮವನ್ನು ತೆಗೆದುಕೊಂಡ. ಇದೇನೋ ಈ ಆಸ್ಪತ್ರೆಯಲ್ಲಿ ಬ್ಲಡ್ ತೆಗೆಯೋಕೂ ಬರಲ್ಲ, ನನ್ನ ಚರ್ಮಾನೇ ಕಿತ್ಬಿಟ್ರು ಎಂದು ನೋವಿನಿಂದ ನುಡಿದಾಗ ಯಾರೋ ಹೊಸ ನರ್ಸ್ ಇರಬೇಕಣ್ಣ, thank you ಎಂದು ಅನ್ಯ ಮನಸ್ಥಿತಿಯಲ್ಲೇ ನುಡಿದ. ಎಲ್ಲಿ ನಿನ್ನ ಫ್ರೆಂಡ್, ಮಾತನಾಡಿಸಿಕೊಂಡು ಹೋಗ್ತೀನಿ ಎಂದಾಗ ಭಯಗೊಂಡು ಅವನು ICU ಅಲ್ಲಿದ್ದಾನೆ, ಆಪರೇಷನ್ ನಡೀತಿದೆ ಎಂದಾಗ ಹುಷಾರು ಎಂದು ಅಲ್ಲಿಂದ ಹೋದ. ಶ್ರೀಗೆ ತಿಳಿದಿಲ್ಲ ತನ್ನ ತಮ್ಮನ ಮನದಲ್ಲಿ ತಾನು ಪಾತಾಳಕ್ಕೆ ಕುಸಿಯುವೆ ಎಂದು. ಅವೆಲ್ಲ ಸ್ಯಾಂಪಲ್ ತೆಗೆದುಕೊಂಡವ ಚಾರುವನ್ನ ಅರಸಿ ಹೋಗಿದ್ದ. ಸೂರ್ಯಕಾಂತ್ ಅವರ ನಂಬಿಕೆಯ ಉಳಿಸಿಕೊಳ್ಳುವ ಸಲುವಾಗಿ ಶ್ರದ್ಧೆಯಿಂದ ಕೆಲಸ ಮಾಡುತ್ತಿದ್ದಳು ಅವಳು. ಎಂದೂ ಬಿಸಿಲಿನಲ್ಲಿ ಓಡಾಡದವಳು ಇಂದು ತಾನೇ ಮುಂದಾಗಿ ನಿಂತು ಎಲ್ಲವ ಮಾಡಿಸುತ್ತಿದ್ದಳು. ಎಂದೂ ಧರಿಸಿದ್ದ ಸುಮಾರು ಬಟ್ಟೆ, ಅಲ್ಲಲ್ಲಿ ಅಂಟಿದ ಮಣ್ಣು, ಸಿಮೆಂಟ್, ಮುಖದಲ್ಲಿ ಬಳಲಿದ ಸೂಚನೆ, ಕಣ್ಣಲ್ಲಿ ಇಂಗಿದ ಕಾಂತಿ. ಚಾರು ಎಂದರೆ ಭತ್ತದ ಉತ್ಸಾಹದ ಚಿಲುಮೆ. ಆದರೆ ಇಂದು ಎಲ್ಲವ ತೊರೆದು ಮೌನಿಯಾಗಿದ್ದಾಳೆ. ಯಾರಿಗಾದರೂ ಕೆಲಸ ಹೇಳುತ್ತಿದ್ದಳೇ ಹೊರತು ಒಂದೂ ಅನವಶ್ಯಕ ಮಾತುಗಳ ಆಡಲೊಲ್ಲಳು.
ಅಲ್ಲ ತಾಯಿ, ಬೆಣ್ಣೆ ಮುದ್ದೆ ಇದ್ದಾಗೆ ಇದ್ದೀಯ. ನಿನ್ನ ಮುಟ್ಟಿದ್ರೆ ಕರಗೋ ಥರ ಇದ್ದೀಯ. ಆದ್ರೂ ಯಾಕವ್ವ ಇಂಥ ಬಿಸಿಲಲ್ಲಿ ಕೆಲಸ ಮಾಡ್ತೀಯಾ ಎಂಬ ಕೆಲಸದವರ ಮಾತಿಗೆ, ಅಮ್ಮ ಇಷ್ಟು ದಿನ ಎಲ್ಲರೂ ನನ್ನವರೆಂಬ ಭ್ರಮೆಯಲ್ಲಿ ಉಂಡು ತಿಂದು ಆರಾಮಾಗಿ ಇದ್ದೆ. ಆದರೆ ಈಗ ನಿಜದ ದರ್ಶನ ಆಗಿದೆ. ನನ್ನವರು ಯಾರೂ ಇಲ್ಲ ಅಮ್ಮ. ಅದಕ್ಕೆ ನನ್ನ ಕಾಲ ಮೇಲೆ ನಾನು ನಿಂತ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದೀನಿ. ಇಷ್ಟು ದಿನ ತಿಂದದ್ದು ಕರಗಿಸಬೇಕಲ್ವಾ ಎಂದು ಕಿರುನಕ್ಕಳು. ಅವಳ ಮಾತು ಕೇಳಿದವನ ಮನಕ್ಕೆ ಯಾರೋ ಈಟಿಯಿಂದ ಚುಚ್ಚಿದ ಅನುಭವ. ಅತ್ತಿಗೆ ಎಂದು ಅವಳ ಹಿಂದೆ ನಿಂತು, ಏನ್ ಸರ್ ಎಂದು ಹಿಂದೆ ತಿರುಗಿದವಳ ನೋಡಿ, ಬಾ ಸ್ವಲ್ಪ ಕೆಲಸ ಇದೆ ಎಂದು ಕರೆದ. ಸರ್ ಕೆಲಸದ ಟೈಮ್ ಎಂದು ಹಿಂದೆ ಮುಂದೆ ನೋಡಿದವಳ ಕೈ ಹಿಡಿದು, ದೊಡ್ಡಪ್ಪನಿಗೆ ನಾನು ಹೇಳುವೆ ಬಾ ಎಂದು ಕರೆದುಕೊಂಡು ಹೋದ. ಎಲ್ಲಿಗೆ ಎಂದು ಕೇಳಲು ನೀನು ತೋರಿಸಿದ ಡಾಕ್ಟರ್ ಬಳಿ ಎಂದು ದಾರಿಯತ್ತ ದೃಷ್ಟಿ ಇಟ್ಟು. ಯಾಕೆ ನನ್ನ ಮೇಲೆ ಅನುಮಾನನಾ ಎಂದು ಕೇಳಿದಳು ದುಃಖ ನಟಿಸುತ್ತಾ. ಇಲ್ಲ, ಆಗ ನೀನು ಚೆಕಪ್ ಮಾಡಿಸಿದಾಗ ಜೊತೆಗೆ ಯಾರೂ ಇರಲಿಲ್ಲ ಅಲ್ವಾ, ಸೊ ಈಗ ನಾನು ಬರ್ತೀನಿ ಮಗುನ ನೋಡೋಕೆ ಎಂದಾಗ ಸುಮ್ಮನೆ ಕುಳಿತವಳು ತನ್ನ ಫೋನ್ ತೆಗೆದು ನರ್ಮದಾ ಅವರಿಗೆ ವಿಷಯ ಮುಟ್ಟಿಸಿದಳು. ಡಾಕ್ಟರ್, ಇವರನ್ನ ಟ್ರೀಟ್ ಮಾಡ್ತಾ ಇರೋದು ನೀವೇ ಅಲ್ವಾ ಎಂದು ಕೇಳಿದ ನರ್ಮದಾ ಅವರ ಮುಂದೆ ನಿಂತು. ನಾನು ತುಂಬ ಜನ ಪೇಷಂಟ್ನ ನೋಡ್ತೀನಿ, ಅದರಲ್ಲಿ ಇವರೂ ಒಬ್ಬರಿರಬಹುದು ಎಂದರು ತಮ್ಮ ಯೋಚನೆಯಂತೆ. ಚಾರು ಸ್ವಲ್ಪ ಹೊರಗೆ ಇರು ಎಂದು ಅವಳನ್ನ ಹೊರ ಕಳುಹಿಸಿ, ಡಾಕ್ಟರ್ ಅದು ಅವಳ ಮಗುವಿನ ಅಪ್ಪ ಯಾರು ಅನ್ನೋದು ಡೌಟ್ ಇದೆ, ಪ್ಲೀಸ್ DNA test ಮಾಡಿ ಎಂದು ಬೇಡಿಕೊಂಡಿದ್ದ. ಅದಕ್ಕೆಲ್ಲ ತುಂಬ ಫಾರ್ಮಾಲಿಟೀಸ್ ಇದ್ದಾವೆ ಎಂದು ನಿರಾಕರಿಸಿದರು. ಪ್ಲೀಸ್, ಇದು ಒಬ್ಬರ ಜೀವನದ ಪ್ರಶ್ನೆ, ಅಲ್ಲಲ್ಲ ಮೂರು ಜನರ ಜೀವದ ಜೊತೆ ಮಗುವಿನ ಭವಿಷ್ಯದ ಪ್ರಶ್ನೆ, ಪ್ಲೀಸ್ ಎಂದು ಪರಿಪರಿಯಾಗಿ ಬೇಡಿದಾಗ ಒಪ್ಪಿದರು. ಚಾರುವನ್ನ ಪರೀಕ್ಷೆ ಮಾಡಿದ ಡಾಕ್ಟರ್ ಜೊತೆಗೆ ಋಷಭ್ ಕೊಟ್ಟ ಅಷ್ಟು ಸ್ಯಾಂಪಲ್ ಟೆಸ್ಟ್ ಮಾಡಿದರು. ಅಷ್ಟು ಹೊತ್ತಿಗೆ ಗಂಟೆಗಳೇ ಕಳೆದರೂ ಅವನ ಚಡಪಡಿಸುತ್ತಾ ಕುಳಿತಿದ್ದ. ಎರಡೇ ಗಂಟೆಯಲ್ಲಿ ರಿಪೋರ್ಟ್ ಬಂದಾಗ ಚಾರುವನ್ನ ಹೊರ ಕಳುಹಿಸಿದ. ವೈದ್ಯರ ಕೈಯಲ್ಲಿ ರಿಪೋರ್ಟ್ ಇದ್ದರೆ ಕುಳಿತಲ್ಲೇ ಚಡಪಡಿಸುತ್ತಿದ್ದ ಋಷಭ್. ಅವರು ಒಮ್ಮೊಮ್ಮೆ ನಿಟ್ಟುಸಿರು ಬಿಟ್ಟು ಕನ್ನಡಕ ಸರಿ ಮಾಡಿಕೊಂಡು. ಅವನಿಗೆ ಅವರ ಮಾತುಗಳ ಚಿಂತೆ. ಫೈನ್, ಈ ರಿಪೋರ್ಟ್ಸ್ ನಿಮ್ಮದಾ ಎಂದು ಋಷಭ್ನತ್ತ ನೋಡಿ ಕೇಳಿದರು ನರ್ಮದಾ. ಇಲ್ಲ, ಅದು ಅಣ್ಣನದು, ಇವರು ನನ್ನ ಅತ್ತಿಗೆ ಎಂದು ಹೊರಗೆ ಕುಳಿತಿದ್ದ ಚಾರುವತ್ತ ನೋಡಿ ಹೇಳಿದ. Then what's wrong with you? Report ಸರಿ ಇದೆ, ಮಗುವಿನ ಅಪ್ಪ ನಿನ್ನ ಅಣ್ಣನೇ ಎಂದು ನರ್ಮದಾ ಅವರು ಹೇಳಿದಾಗ ಕುಸಿದು ಹೋದ ಋಷಭ್. ಆದರೆ ಅವರಿಬ್ಬರ ಮಾತುಗಳ ಹೊರಗಿನಿಂದ ನಿಂತು ಫೋನ್ ಮುಖಾಂತರ ಕೇಳುತ್ತಿದ್ದ ಚಾರು ಮಾತ್ರ ತನ್ನ ಎರಡನೇ ಹೆಜ್ಜೆ ಸಕ್ಸಸ್ ಆಗಿದ್ದಕ್ಕೆ ನಿಂತಲ್ಲೇ ಸಂಭ್ರಮಿಸಿದಳು. ಮತ್ತೆ ಸಿಗುವ.
ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. ಅಣ್ಣ ಪ್ಲೀಸ್ ಕಣೋ, ಈ ರಕ್ಷಾಬಂಧನ ಕಟ್ಟಿಬಿಟ್ಟು ಹೋಗ್ತೀನಿ ಎಂದು ಬೇಡಿಕೊಂಡಳು ಚಾರು ತನ್ನ ಅಣ್ಣನ. ಬೇಡ ಅಂತ ಹೇಳಿದ್ನಲ್ಲ ಮಿಸಸ್ ಚತುರ್ವಿ ಎಂದವನ ಬಾಯಿಂದ ಮೊದಲ ಬಾರಿಗೆ ಅವಳ ಹೆಸರು ಪೂರ್ತಿಯಾಗಿ ಬಂದಿದೆ. ಅಣ್ಣ ಪ್ಲೀಸ್ ನೀನೇನಾದರೂ ಮಾಡು, ನಾನು ಕಟ್ಟಲೇಬೇಕು ಎಂದು ಅವನ ಕೈಗೆ ಬಲವಂತವಾಗಿ ರಕ್ಷಾಬಂಧನ ಕಟ್ಟಿದಳು. ಅದುವರೆಗೂ ಇದ್ದ ಕೋಪವ ಒಟ್ಟುಗೂಡಿಸಿ ಚಾರುವಿನ ಮೇಲೆ ಮೊದಲ ಬಾರಿ ಕೈ ಮಾಡಿದ್ದ ಅವಳ ಅಣ್ಣ. ಸಂಚಿಕೆಗಳು ಬೇಗ ಸಿಗಲು ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ನಿಮ್ಮ ಅನಿಸಿಕೆಯ ಕಮೆಂಟ್ ಮೂಲಕ ತಿಳಿಸಿ.